ಹಲೋ ಎಲ್ಲರಿಗೆ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಒಂಥರ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಪಂಡಿ ಪಲ್ಯ ಮತ್ತು ತೊಗರಿಬೇಳೆಯಿಂದ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೆ 1 ಕಪ್ಪು ತೊಗರಿಬೇಳೆ ಹಾಕಿದ್ದೀನಿ. ಅದಕ್ಕೆ 3 ಕಪ್ಪು ನೀರು ಹಾಕಿದ್ದೀನಿ. 1 ಕಪ್ ತೊಗರಿಬೇಳೆ ತೊಗೊಂಡ್ರೆ 3 ಕಪ್ ನೀರು ಹಾಕಬೇಕು. 2 ಕಪ್ ತೊಗರಿಬೇಳೆ ತೊಗೊಂಡ್ರೆ 6 ಕಪ್ ನೀರು ಹಾಕಬೇಕು. ಸೊ ಇವಾಗ ಕುಕ್ಕರ್ನ ಕ್ಲೋಸ್ ಮಾಡೋಣ. ವೈಸರ್ ಹಾಕಿ ಆಮೇಲೆ ಸೀಟಿ ವಿಸಿಲ್ ಹಾಕಿ ಮಾಡೋಣ. ಆಮೇಲೆ ಇವಾಗ ಗ್ಯಾಸ್ ಆನ್ ಮಾಡೋಣ. ಸ್ವಲ್ಪ ಗ್ಯಾಸ್ ಆನ್ ಮಾಡಿ ಕುದಿಯೋಕ್ಕಿಡೋಣ. ತುಂಬ ಹೊತ್ತು ಬೇಡ, ಒಂದೇ ಒಂದು ಸೀಟಿ ಆಗಬೇಕು. ಜಾಸ್ತಿ ಆದರೆ ಪುಂಡಿ ಪಲ್ಯ ಹಾಕಿ ಇನ್ನೊಂದು ಸಾರಿ ಕುದಿಯುವಾಗ ಒಂದು ಸೀಟಿ ಆಗಾಗಿದೆ ನಂದು ನೋಡಿ. ಸ್ವಲ್ಪ ಹವಾ ಹೋದ ಮೂಲಕ ತೆಗೆದು ನೋಡಿರಿ. ನೋಡು, ಸ್ವಲ್ಪ ಆಲ್ಮೋಸ್ಟ್ ಕುದ್ದಿದೆ. ಸ್ಪೂನಿಂದ ತೆಗೆದು ನೋಡಿಬಿಡಿ, ನೋಡಿ ಕುದ್ದಿದೆ ಅಂತ ಗೊತ್ತಾಗ್ತಿದೆ. ಅಷ್ಟು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕೈಯಲ್ಲಿ ಹಿಡ್ಕೊಂಡು ನೋಡಿ, ಕುದ್ದಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾನು ಸಪ್ರೇಟಾಗಿ ನೋಡಿಲಿ ಪುಂಡಿ ಪಲ್ಯ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶೇಂಗಾ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇಷ್ಟೆಲ್ಲ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಆಮೇಲೆ ನೋಡಿಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಸೂಪರ್ಬಾಗಿರುತ್ತೆ. ರೊಟ್ಟಿಯಲ್ಲಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಡುತ್ತೆ ಎಲ್ಲರಿಗೆ. ಚಪಾತಿ ರೊಟ್ಟಿ ಯಾವುದ್ರಲ್ಲಿ ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಬೇಗ ಬೇಗ ಈ ಥರ ಪಲ್ಯ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಕಲರ್ ಸಲುವಾಗಿ ಅರಿಶಿನ ಪುಡಿ. ಇದೇನು ಎಣ್ಣೆಯಲ್ಲಿ ಒಗ್ಗರಣೆ ಹಾಕೋದು ಬೇಡ, ಏನು ಬೇಡ, ಎಲ್ಲ ರೆಡಿ ತಾನಾಗೆ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು, ನೋಡಿ ಸ್ವಲ್ಪ ನೀರು, ಸಾರಿ ಸ್ವಲ್ಪ ಎಣ್ಣೆ. ಇದಕ್ಕೆ ನೀರೇನು ಹಾಕೋದಿಲ್ಲ, ಆಲ್ಮೋಸ್ಟ್ ನೀವು ಆಲ್ರೆಡಿ ಹಾಕಿದ್ದು. ಸ್ವಲ್ಪ ಸ್ಪೂನಿಂದ ತಿರುವಾಡ್ಬಿಡಿ. ಎಲ್ಲ ಮಿಕ್ಸ್ ಆಗಬೇಕಲ್ವ, ಸೊ ಸ್ವಲ್ಪ ತಿರುವಾಡಿ ನೋಡಿ. ಸ್ವಲ್ಪ ಇವಾಗ ನೀರು ಹಾಕಬೇಕು. ಆವಾಗಲೇ ಎಣ್ಣೆ ಹಾಕಿದ್ರಲ್ವ, ಇವಾಗ ಸ್ವಲ್ಪ ನೀರು ಹಾಕಬೇಕು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಮತ್ತೆ ಒಂದು 2ರಿಂದ 3 ವಿಸಿಲ್ ಆಗೋ ತನಕ ಬಿಡಬೇಕು. ಒಂದು 2ರಿಂದ 3 ವಿಸಿಲ್ ಆದ ಕೂಡಲೇ ಕುಕ್ಕರ್ನ ತೆಗೆದು ನೋಡಿ, ಪಲ್ಯ ಆಲ್ಮೋಸ್ಟ್ ಕುದ್ದಿದೆ, ಬ್ಯಾಳೆ ಕೂಡ ಕುದ್ದಿದೆ, ಪುಂಡಿ ಪಲ್ಯ ಸತ್ಯಕ್ಕೂ ಕುದ್ದಿದೆ. ಮುಗಿಸ್ಬೇಕು ಇವಾಗ ನೋಡಿ. ಅಂದರೆ ಸೌಟಿಂದ ಯಾಕೆ ಹಿಂದ್ಗಡೆ ಮಾಡ್ತಾರೆ ಅಂದರೆ ಅದು ಎಲ್ಲ ಸಣ್ಣ ಆಗುತ್ತೆ, ಸೊ ಅದ್ರ ಸಲುವಾಗಿ. ಪಲ್ಯ ರೆಡಿಯಾಗಿದೆ. ಇವಾಗ ನಾನೊಂದು ಬೌಲಿಗೆ ಹಾಕೋತಾ ಇದ್ದೀನಿ. ಪಲ್ಯ ಸಪ್ರೇಟಾಗಿ ತೆಗಿರುವಂಥ ಬೌಲ್ಗೆ ಹಾಕ್ತಾಯಿದ್ದೀನಿ ನೋಡಿ. ಸಪ್ರೇಟಾಗಿ ಪಲ್ಯ ತೆಗೆದಿಟ್ಕೊಂಡು ನೀವು ಬೆಳಗ್ಗೆ ಸಾಯಂಕಾಲ ತಿನ್ಬೋದು. ರೊಟ್ಟಿ ಚಪಾತಿ ಮಾಡಿಕೊಂಡು ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರೋ ಪಲ್ಯ. ಎಲ್ಲರಿಗೂ ಧನ್ಯವಾದಗಳು.